ಹಾ
ಬಂದಾರ ಅಪ್ಪನ ಬೆಳೆಸೋದಕ್ಕಂದ್ರ ಕಾಯಕ ಮಾಡವ್ರ, ಅವ್ರದ್ದು ಒಂದ್ ಜರ ಬ್ಯಾಳಿ ಬೇಸ್ಕೊಳ್ಳವ್ರ.
ಹೌದವ. ಹಾ
ಇರ್ಲಿ, ಅಪ್ಪನ ಬೆಳೆಸ್ತೀರಿ ಬೆಳೆಸ್ರಿ, ಬ್ಯಾಡ ಅಂದಿಲ್ಲ.
ಹೌದವ.
ಆಧಾರ ಕಚ್ಚಿ ಬರ್ಬೇಕಲ್ಲ.
ಹೌದ್ರಿ
ನೀ ಸುಮ್ಕೊಂಡ್ರಪ್ಪ,
ಕಾಕ, ನೀ ಸೀದಾ ಕೊಂಡ್ರ.
ನೀ ಸುಮ್ಕೊಂಡ್ರಪ್ಪ, ನಾ ಬಂದಂದೆ ಈಗ ಅವ್ನು ನೋಡ್ಲಕ್ಕ.
ಹಾ
ದನಿಗೆ ಮಾಡ್ಲಕ್ಕ ಹೋಗ್ಬೇಡ್ರಿ.
ಹೌದ್ರಿ.
ಏನಿಲ್ಲ, ತಪ್ಪ ನಿಮ್ಮದಲ್ಲ,
ಹಾ
ನಿಮ್ಮ ಒಳಗೆ ಇನ್ನೊಬ್ಬ ಹೊಕ್ಕನ್ಲಕ್ಕ ಅವ್ನು ನಡಿಸ್ಯಾನದಂತಾಗದ.
ಹೌದು ಹೌದು, ಅವ ಅಣ್ಣ ಎಲ್ಲ ಸಮಾಧಾನ ಅದಾನ ಖರೆ.
ಅವೆಲ್ಲ ಸಮಾಧಾನ ನನ್ ಕರೆ, ಅವನೊಳಗೆ ಇನ್ನೊಬ್ಬ ಹೊಕ್ಕನ್ಲಕ್ಕ ಅವ್ ಮಾಡ್ಲತ್ತೇನದನ.
ಹೌದ್ರಿ.
ಭಾಳದ್ರೆ ಇನ್ನೊಂದು ತಾಸು ಮಾಡ್ತಾನ, ಹುಗ್ಗಿ ತಿಂದು ಬೆಲಸ್ ತಿಂದು ಬರೋಗ್ಯಪ್ಪ, ಒಳಗಿನ ಗಪ್ಪ ಆಗ್ತಾನ.
ಹೌದು ಹೌದು.
ಹರೇ ಹಾ ಹಾ
ನಡಿಲಿ ತಂಗಿ ಗಾಡಿ.
ಏಡಿಗೆ ಶಸ್ತ್ರ ಕೊಟ್ಟರೇನೋ ರಣದಾಗ ಹೋಗಿ ಕಡದಾಡುವರೇ, ರಣದಾಗ ಹೋಗಿ ಕಡದಾಡುವರೇನೋ.
ಅರೇನೋ ಕಡದಾಡುವರೇನೋ ಕಡದಾಡುವರೇನೋ ಆ ಆ
ಏ ಆ ಧೈರ್ಯ ಮನುಷ್ಯಗ ಧೈರ್ಯ ಹೇಳಿದ ಧೈರ್ಯ ಬಂದಿತೇನೋ, ಸುನಾಳದವಂಗ ಧೈರ್ಯ ಬಂದಿ,
ಧೈರ್ಯ ಹೇಳಿದರ ಧೈರ್ಯ ಬಂದಿತೇನೋ, ಧೈರ್ಯ ಬಂದಿತೇನೋ, ಧೈರ್ಯ ಬಂದಿತೇನೋ.
ಗಂಡ ಹಾಡವಂಗ ಬುದ್ಧಿ ಬಂದಿತೇನೋ.
ಆಗಿಯಾಗ ಆಗಿಯಾಗ
ಏ ಆ ಧೈರ್ಯ ಮನುಷ್ಯಗ ಧೈರ್ಯ ಹೇಳಿದರ ಧೈರ್ಯ
ಧೈರ್ಯ ಹೇಳಿದರ ಧೈರ್ಯ ಬಂದಿತೇನೋ, ಸೂರ್ಯನಂಗ ಧೈರ್ಯ ಬಂದಿತೇನೋ.
ಗಂಡ ಹಾಡವಂಗ ಬುದ್ಧಿ ಬಂದಿತೇನೋ.
ಆಗಿಯಾಗ ಆಗಿಯಾಗ
ಕೋಟಗ ಕನ್ನಡಿ ಕೊಟ್ಟರೇನೋ, ಕುಂಟಗ ಓಡೋದ ಬಂದಿತೇನೋ, ಕುಂಟಗ ಓಡೋದ ಬಂದಿತೇನೋ.
ಕೊಟ್ಟರೇನೋ ಓಡುವ ಬಂದಿತೇನೋ, ಓಡುವ ಬಂದಿತೇನೋ. ಆ ಆ
ಏ ಕಿವುಡನ ಮುಂದ ನಿತ್ತ ಕೀರ್ತನ ಹೇಳಿದ
ಕೀರ್ತನ ಹೇಳಿದ ಅದು ಕೇಳಿತೇನೋ, ಸುನಾಳದವ ಅದು ಕೇಳಿತೇನೋ.
ಸುನ್ನಾಳ ಕಿವುಡಗ ಅದು
ಆಗ ಆಗ
ಏ ಕಿವುಡನ ಮುಂದ ನಿತ್ತ ಕೀರ್ತನ ಹೇಳಿದಾರ ಅದು
ಕೀರ್ತನ ಹೇಳಿದರ ಇದು ಕೇಳಿತೇನೋ, ತಾಳ ಅದು ಕೇಳಿತೇನೋ.
ಸುನ್ನಾಳದವ್ರಿಗೆ ಅದು
ಗಿಯಾಗ ಗಾಗಿಯಾಗ
ಮಸಬಿನಾಳ ಊರೈತಿ ನಮ್ಮ ಪಾನ, ಹತ್ರ ಕಳದಾಗ ನೆನದಾನ ಮೈಬೋಬ, ಹತ್ರ ಕಳದಾಗ ನೆನದಾನ ಮೈಬೋ ಶರಣ.
ನಮ್ಮ ವತನ ನೆನದಾನ ಮೈಬೂಬ ಶರಣೋ, ನೆನದಾನ ಮೈಬೂಬ ಶರಣೋ. ಆ ಆ
ಏ ಕೂಡಿದ ಸಭೆಯೋಳು ಬಂದ ಆತ ಈಗ
ನಮಗ ಏ ಆಶ್ರಯ ಆದವನು, ಮೂರು ಮಂದಿಗೆ ಆಶ್ರಯ ಆದವನು.
ನಮಗ ನಿಮಗ ಆಶ್ರಯ ಆದ.
ಆಗ ಆಗ
ಏ ಕೂಡಿದ ಸಭೆಯೋಳು ಬಂದ ಆತ ಈಗ.
ಏ ಆಶ್ರಯ ಆದವನು, ಮೂರು ಮಂದಿಗೆ ಆಶ್ರಯ ಆದವನು. ಗಿಯಗ ಗಾಗಿಯಗ ಗಿಯ ಆ.
ಹ್ಮ್ ಏನ್ ಹೇಳತ್ತೀರ ತಮ್ಮ?
ಏನ್ ಹಾಡು ಹಚ್ಚ ನೋಡ್ರಿ.
ತನ್ನ ಬಿಟ್ಟ ದೇವರಿಲ್ಲ, ಮನ್ನ ಬಿಟ್ಟ ಮಡಿಕಿಲ್ಲ, ನಿನ್ನ ಒಳಗ ನೋಡ ನೀನು ತಿಳಿದ ಯಾರ್ದ ಹಿರಿತಾನ.
ಹೌದವ.
ಈಗ ಬಂದ ಒಂದು ಸುದ್ದಿಗೆ ಹಚ್ಚಾರಿ ಹಂಗ ಜೀವಾತ್ಮ ಅನ್ನುವಂತ ದೇವರ ಇವ ಅದಾನಂಟ್ಲೇನ ಜಗ ನಡ್ದೈತಿ.
ಹೆಂಗ್ರಿ? ಹಾ ಅಂತ ಹೇಳ್ತಾನ್ರಲ್ಲ.
ಜೀವಾತ್ಮ ಅಂದ್ರೆ ಯಾವುದು?
ಯಾವದ್ರಿ ಬಾ ಬರೀ.